ಸ್ನೇಹಿತರೆ ಈಗ ನಾಳೆ ಆಚರಣೆ ಮಾಡ್ತಾ ಇರುವಂಥ ಸಂಕಷ್ಟ ಚತುರ್ಥಿ ಆಚರಣೆ ಬಗ್ಗೆ ಪೂರ್ಣವರವಾಗಿ ತಿಳಿಸ್ಕೊಡ್ತೇನೆ ಅಂತ ನಾಳೆ ವಿಶೇಷವಾಗಿ ಸೌಭಾಗ್ಯ ಯೋಗದಲ್ಲಿ ಶುಕ್ರವಾರ ಮಘ ನಕ್ಷತ್ರದಲ್ಲಿ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ ಇಲ್ಲಿ ನಾಳೆಯ ವಿಶೇಷತೆ ಏನು ಅಂದರೆ ಏಕತಿಥಿ ಪೂರ್ಣವಾಗಿ ಸೂರ್ಯೋದಯದಿಂದ ಹಿಡಿದು ಚಂದ್ರೋದಯವರೆಗೂ ನಮಗೆ ಚತುರ್ಥಿ ತಿಥಿ ಪ್ರಾಪ್ತಿಯಾಗಲಿಗತ್ತದ ಅದಕ್ಕಾಗಿ ವಿಶೇಷವಾಗಿ ನಾಳೆ ಈ ದಿವಸ ಚತುರ್ಥಿ ಬಹಳಷ್ಟು ಶುಭವನ್ನು ತಂದುಕೊಡ್ತದೆ ಇನ್ನು ಈಗಾಗಲೇ ಹೇಳ್ಕೊಟ್ಟೇನಿ ಈ ಕಲಿಯುಗದಲ್ಲಿ ನಮ್ಮ ಜೀವನದ ಸಂಕಷ್ಟ ಸಂಕೋಲೆಗಳನ್ನೆಲ್ಲ ಕಳೀಬೇಕು ಅನ್ನೋದಾದರೆ ನಾವು ಕೇವಲ ಚತುರ್ಥಿ ಆಚರಣೆಯಿಂದ ಮಾತ್ರ ಸಾಧ್ಯ ಅಂಥೇಳಿ ಎಂತಹ ಸಂಕಷ್ಟಗಳು ಜೀವನದಲ್ಲಿ ಬಂದು ಒದಗಿದಾಗ ಗಣಪತಿಯ ಸ್ಮರಣೆಯನ್ನು ಮಾಡಿ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡ್ತೀನಿ ಅಂತ ಬಿಡ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನದ ಎಲ್ಲ ಬಂದಿರುವಂಥ ಎಂತಹ ಕಷ್ಟಗಳು ಕೂಡ ದೂರ ಆಗ್ತದೆ ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ಸೌಭಾಗ್ಯ ಯೋಗದಲ್ಲಿ ಪ್ರಾಪ್ತಿ ಪ್ರಾಪ್ತಿಯಾಗದ ಏಕತಿಥಿಯಲ್ಲಿ ಸಂಕಷ್ಟ ಚತುರ್ಥಿ ಆಚರಣೆ ಒಂದೇ ಸಂಕಷ್ಟಿಯಾದರೂ ಮಾಡ್ಬೋದು ನಾವು ಹರಿಕೆಯನ್ನು ಹೊತ್ಕೊಂಡು ಇಪ್ಪತ್ತೊಂದು ಸಂಕಷ್ಟಿ ಮಾಡ್ಬೋದು ಹನ್ನೊಂದು ಸಂಕಷ್ಟಿ ಮಾಡ್ಬೋದು ಐದು ಸಂಕಷ್ಟಿಯನ್ನು ಮಾಡುವವರು ಇದ್ದಾರೆ ಜೀವನ್ ಪೂರ್ತಿ ಸಂಕಷ್ಟಿ ಆಚರಣೆ ಮಾಡುವವರು ಇದ್ದಾರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವ ಎಷ್ಟು ಸಂಖ್ಯೆಯಲ್ಲಿ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡಬೇಕು ಅನ್ನಿಸ್ತೋ ಅಷ್ಟು ಸಂಕಷ್ಟಿಯನ್ನು ಹರಕೆ ರೂಪದಲ್ಲಿ ಕಟ್ಕೊಂಡು ಮಾಡಬಹುದು ಇನ್ನು ನಾಳೆ ದಿವಸ ವಿಶೇಷವಾಗಿ ಬಂದಿರುವಂತ ಈ ಸೌಭಾಗ್ಯ ಯೋಗದಲ್ಲಿ ಕೂಡಿ ಬಂದಂತ ಈ ಸಂಕಷ್ಟಿಗೆ ಏನೇನು ತಯಾರಿ ಮಾಡ್ಕೊಳ್ಬೇಕು ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಪೂರ್ಣ ತಿಳಿಸ್ಕೊಡ್ತೀನಿ ತಿಳಿಸ್ಕೊಡ್ತೇನೆಗೆ ಏನೇನ್ ತಯಾರು ಮಾಡ್ಕೊಳ್ಬೇಕು ಅಷ್ಟೇ ಅಲ್ಲ ಯಾವ ರೀತಿ ಮಂತ್ರಗಳಿಂದ ಗಣಪತಿಯನ್ನು ನಾವು ಪೂಜೆಯನ್ನು ಮಾಡಬೇಕು ಸರ್ವಸಿದ್ಧಿಯನ್ನು ಕೊಡುವಂಥ ಈ ಗಣಪತಿಗೆ ಶಾಸ್ತ್ರೋಕ್ತವಾಗಿ ಯಾವ ರೀತಿ ಸಂಕಲ್ಪ ಮಾಡ್ಕೋಬೇಕು ಪೂರ್ಣ ವಿವರವಾಗಿ ಎಲ್ಲ ತಯಾರಿಯೊಂದಿಗೆ ತೋರಿಸ್ಕೊಡ್ತೇನೆ ಅಂತ ಬೆಳಗ್ಗೆಯಿಂದ ಉಪವಾಸ ಇರಬೇಕು ಹಾಲು ಹಣ್ಣು ತೆಗೆದುಕೊಳ್ಬಹುದು ಟೀ ಕಾಫಿ ಕುಡಿಬಹುದು ಉಪ್ಪಿಲ್ಲದಂಥ ನೀವು ಸಾಬೂದಾನಿ ಅಂದರೆ ಕೆಲವರು ಸಿಹಿ ಹಾಲು ಹಾಕಿ ಮಾಡ್ಕೊಂಡು ತಿಂತೀರಿ ಅಮ್ಮ ಯಾಕಂದರೆ ಯಾರಿಗೆ ಹಸುವೆಯನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲವೋ ಅವರು ಆ ರೀತಿಯಾಗಿ ಸಾಬೂಧಾನಿಯನ್ನು ಹಾಲಿನಲ್ಲಿ ಪಾಯಸವನ್ನು ಮಾಡ್ಕೊಂಡು ಸಹ ಕುಡಿಬೋದು ಅಂದರೆ ರಾತ್ರಿವರೆಗೂ ಚಂದ್ರೋದಯವರೆಗೂ ಉಪವಾಸ ಇದ್ದು ರಾತ್ರಿ ಚಂದ್ರೋದಯಕ್ಕೆ ನೈವೇದ್ಯವನ್ನು ಮಾಡಿ ತಸ್ತರು ಊಟವನ್ನು ಮಾಡಬೇಕು ರಾತ್ರಿಯೇ ನೀವು ವಿಸರ್ಜನಾ ಅಕ್ಷತೆಯನ್ನು ಹಾಕಿಬಿಡಬೇಕು ನಂತರ ಬೆಳಗ್ಗೆ ಸ್ನಾನ ಮಾಡಿ ಎಲ್ಲವನ್ನು ಪೂಜಾ ಸಾಮಗ್ರಿಗಳನ್ನು ತೆಗಿಬಹುದು ಇನ್ನು ಮುಟ್ಟಾದವರು ಮಾಡಲಿಕ್ಕೆ ಬರೋದಿಲ್ಲ ಭಾಳ ಮಂದಿ ಮುಟ್ಟಾಗೇವಿ ಮಾಡಲಿ ಮಾಡಬಹುದಾ ಮಾಡ್ಬೋದಾ ಅಂತ ಕೇಳಿದ್ರಿ ಮುಟ್ಟಾದವ್ರಿಗೆ ಮಾಡಲಿಕ್ಕೆ ಬರೋದಿಲ್ಲ ನಿಮ್ಮದು ಐದನೇ ದಿವಸ ಇದ್ದರೆ ಮಾತ್ರ ಮಾಡಲಿಕ್ಕೆ ಬರ್ತದ ಇಲ್ಲದಿದ್ರೆ ಈ ಅದು ಮಾಡಲಿಕ್ಕೆ ಬರೋದಿಲ್ಲ ದಯವಿಟ್ಟು ಆ ಪ್ರಶ್ನೆಯನ್ನು ಮತ್ತೆ ಕೇಳಬೇಡ್ರಿ ಏನೇನು ತಯಾರಿ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ನೋಡ್ರಿ ಸಂಕಷ್ಟ ಚತುರ್ಥಿಗೆ ಗಣಪತಿ ವಿಗ್ರಹ ಬೇಕು ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಇಲ್ಲಾಂದರೆ ಒಂದು ಅಡಿಕೆ ಬೆಟ್ಟ ಸಹ ಇಡ್ಬೋದು ಇಲ್ಲಾಂದರೆ ಅದು ಇಲ್ಲಾಂದರೆ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು ಇನ್ನು ಗಣಪತಿಗೆ ಏರಿಸಲಿಕ್ಕೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಬೇಕು ಜೊತೆಗೆ ಬಿಳಿ ಗಂಧವನ್ನು ಹಚ್ಚಿದ್ದು ಚಂದ್ರನಿಗೆ ಬೇಕು ಅಷ್ಟ ಇಟ್ಕೊಳ್ಬೇಕು ಗಣಪತಿಗೆ ಏರಿಸಲಿಕ್ಕೆ ಅದರಲ್ಲಿ ಒಂಚೂರು ಅರಿಶಿನ ಕುಂಕುಮ ಎಲ್ಲವನ್ನ ಹಾಕಿ ಗಂಧವನ್ನ ಜೋಡಿಸಿ ಇಟ್ಕೊಳ್ಬೇಕು ಜೊತೆಗೆ ಪೂಜೆಗೆ ಕಲಶವನ್ನ ತುಂಬಿಟ್ಕೊಳ್ಬೇಕು ನಂತರ ಗಣಪತಿ ಸ್ಥಾಪನೆಗೆ ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೊಳ್ಬೇಕು ಅದರೊಳಗೆ ಗಣಪತಿಯನ್ನ ಸ್ಥಾಪನೆ ಮಾಡಬೇಕಾಗ್ತದ ಅದಕ್ಕಾಗಿ ಒಂದು ತಟ್ಟೆಯಲ್ಲಿ ಆಮೇಲೆ ನೀವು ಅದನ್ನ ಅಡುಗೆಗೆ ಬಳಸಬಹುದು ವಿಸರ್ಜನೆ ಆದ್ಮೇಲೆ ಸಂಕಲ್ಪಕ್ಕೆ ನೀರು ಇಟ್ಕೊಳ್ಬೇಕು ಮತ್ತೆ ಗಣಪತಿಗೆ ಏರಿಸಲಿಕ್ಕೆ ಕೆಂಪು ಬೇಕೇ ಬೇಕು ಗರಿಕೆ ಇಪ್ಪತ್ತೊಂದು ಗರಿಕೆ ಬೇಕು ಇಪ್ಪತ್ತೊಂದು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಇರಿಸಬೇಕು ಗಣಪತಿ ನೈವೇದ್ಯ ಕೊಬ್ಬರಿ ಬೆಲ್ಲ ಚಂದ್ರನ ನೈವೇದ್ಯ ಸಕ್ರಿ ಅಂದರೆ ಬೆಳಗ್ಗಿನ ಪೂಜೆಗೆ ಮಾತ್ರ ಇದು ರಾತ್ರಿ ನಿಮ್ಗೆ ಅಡುಗೆ ನೈವೇದ್ಯ ಇರ್ತದೆ ಆಮೇಲೆ ಈಗಾಗಲೇ ನಾ ಹೇಳಿದೆ ಅಷ್ಟಗಂಧವನ್ನ ಕೂಡ ಇಟ್ಕೊಳ್ಬೇಕು ಹೇಳಿ ಈ ರೀತಿಯಾಗಿ ಚಂದ್ರನನ್ನ ಬರೆದು ಇಟ್ಕೊಳ್ಬೇಕು ಚಂದ್ರನ ಪೂಜೆ ಮಾಡದೇ ಇದ್ದರೆ ಸಂಕಷ್ಟಿ ನಿಮಗೆ ಯಾವುದೇ ಫಲವನ್ನು ತಂದು ಕೊಡುವುದಿಲ್ಲ ಹೇಳಿ ನಿಮ್ಮ ಮನೆಯಲ್ಲಿ ಒಂದು ತಟ್ಟೆಯಲ್ಲಿ ಇದ್ರೆ ತಟ್ಟೆಯಲ್ಲಿ ಬರೀರಿ ಸಾಣಿಕಲ್ಲಿದ್ದರೆ ಸಾಣಿಕಲ್ಲಿಗೆ ಬರೀರಿ ಅಥವಾ ನಿಮ್ಮ ಮನೆಯಲ್ಲಿ ಮಣೆ ಇದ್ದರೆ ಮಣೆ ಮೇಲೆ ಸಹ ಈ ರೀತಿಯಾಗಿ ಬರೆದು ಇಟ್ಕೊಳ್ಬೇಕು ಆರತಿಗಳನ್ನು ಇಟ್ಕೊಳ್ಬೇಕು ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಕೊಳ್ಬೇಕು ತುಂಡಿಲ್ಲದಂಥ ಅಕ್ಷತೆಯನ್ನು ಏರಿಸ್ಬೇಕು ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕಿ ಈ ರೀತಿಯಾಗಿ ನಾವು ಎಲ್ಲವನ್ನು ಧೂಪ ದೀಪ ನೈವೇದ್ಯ ಎಲ್ಲವನ್ನು ರೆಡಿ ಮಾಡಿ ಒಂದು ಸಲ ಈಗ ಇಟ್ಕೊಂಡ್ಬಿಡೋದು ಬಿಡೋದು ನಂತರ ಪೂಜೆಗೆ ಕೂತಾಗ ನಾವು ಮಧ್ಯದಲ್ಲಿ ಏಳುವಂತಹ ಪರಿಸ್ಥಿತಿ ಬರುವುದಿಲ್ಲ ಅಂತ ಹೇಳಿ ಜೋಡಿಸಿ ಇಟ್ಕೊಂಡು ಇನ್ನು ಯಾವ ರೀತಿಯಾಗಿ ಪೂಜೆಯನ್ನು ಶುರು ಮಾಡಬೇಕು ಅಂತ ತೋರಿಸ್ತೀನಿ ಬರ್ರಿ ಮೊದಲು ಆ ಅಕ್ಷ ಕೆಂಪು ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಸ್ಥಾಪನೆ ಮಾಡ್ಕೊಂಡು ಬಿಡಬೇಕು ಪ್ರಥಮವಾಗಿ ಗಣಪತಿ ಸ್ಥಾಪನೆ ಇರ್ತದ ಅದಕ್ಕಾಗಿ ತಟ್ಟೆಯಲ್ಲಿ ಅಕ್ಷತೆಯನ್ನು ಹಾಕಿ ಗಣಪತಿಯನ್ನು ಕೂಡಿಸಿ ನಾವು ಏನು ಮಣಿ ಮೇಲೆ ಇಟ್ಕೊಂಡಿರ್ತೇವಲ್ಲ ಪೂಜೆ ಮಾಡಲಿಕ್ಕೆ ಅಲ್ಲಿ ಈ ಗಣಪತಿಯನ್ನು ಸ್ಥಾಪನೆ ಮಾಡ್ಬಿಡ್ಬೇಕು ಈ ರೀತಿಯಾಗಿ ಇಟ್ಕೊಂಡ ನಂತರ ಬಲಭಾಗದಲ್ಲಿ ಗಣಪತಿಯ ಬಲಭಾಗದಲ್ಲಿ ನಾವು ಚಂದ್ರನನ್ನ ಇಟ್ಕೊಳ್ಬೇಕು ಅವನನ್ನು ಕೂಡ ನಾವು ಪೂಜೆಯನ್ನು ಮಾಡಬೇಕಾಗ್ತದೆ ಈ ರೀತಿ ಗಣಪತಿ ಸ್ಥಾಪನೆ ಆದ ತಕ್ಷಣ ಮೊದ ಮೊದಲು ನಾವು ನಮ್ಮ ಕುಲದೇವರಿಗೆ ನಮಸ್ಕಾರಗಳನ್ನ ಮಾಡಿಕೊಂಡು ನಂತರ ಕೈಯಲ್ಲಿ ಅಕ್ಷತೆ ತಾಂಬೂಲವನ್ನು ಹಿಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗ್ತದ ಸಂಕಲ್ಪ ಮಂತ್ರ ನಾನು ಹೇಳ್ತೀನಿ ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ತಾಂಬೂಲ ದಕ್ಷಿಣ ಹೇಳ್ಕೊಂಡು ನೀವು ಕೇಳಿದರೆ ಸಾಕು ಮುಖ್ಯನ ಕೇಳಿದಂಥ ಸಂಕಲ್ಪಗಳು ಬೇ ಬೇಗ ಸಿದ್ಧಿಯನ್ನು ಕೊಡ್ತದೆ ಹೇಳಿ ಅದಕ್ಕಾಗಿ ಸಂಕಲ್ಪವನ್ನು ಸರಿಯಾಗಿ ಕೇಳಿದರೆ ಸಾಕು ಹೇಳ್ತೀನಿ ನೋಡ್ರಿ ಅಸ್ಮಾಕಂ ಸಹ ಕುಟುಂಬಾ ಸಂಕಷ್ಟ ಹರ ಗಣೇಶ ಪ್ರಸಾದೇನ ವಿದ್ಯಾ ಧನ ಪಶು ಪುತ್ರಲಾಭಾದಿ ಸಂಕಷ್ಟ ಹರ ಗಣಪತಿ ವೃತೋಕ್ತ ಸಮಸ್ತ ಫಲಪ್ರಾಪ್ತ್ಯರ್ಥ ಶ್ರೀ ಗ ಸಂಕಷ್ಟ ಹರ ಗಣೇಶ್ವರ ಪ್ರತ್ಯರ್ಥ ನಾರದ ಪುರಾಣೋಕ್ತ ಪ್ರಕಾರೇಣ ಯಥಾ ಸಂಭಾವಿತ ನಿಯಮೇನ ಯಥಾ ಮಿಲಿದ ದ್ರವ್ಯೇಹಿ ಶ್ರೀ ಸಂಕಷ್ಟ ಹರ ಗಣೇಶ್ವರ ವೃಥಾಕ್ಯಂ ಕರ್ಮ ಕರಿಷೇ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಈ ಅಕ್ಷತೆಯನ್ನು ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಬಿಡೋದು ಭಾಳ ಮಂದಿಗೆ ಈ ಒಂದು ಸಂಕಲ್ಪದ ನೀರು ಯಾವ ರೀತಿ ಬಿಡೋದು ಅಂತ ಗೊತ್ತಿಲ್ಲ ತೋರಿಸ್ತೇನೆ ನೋಡ್ರಿ ಈ ರೀತಿಯಾಗಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಒಂದು ತಟ್ಟೆಯಲ್ಲಿ ಬಿಡಬೇಕು ಗಣಪತಿಯನ್ನು ಕೈ ಮುಗಿದು ಧ್ಯಾನ ಮಾಡ್ಕೊಂಡು ಬಿಡಬೇಕು ಗಣಾಧಿಪ ನಮಸ್ತೋಭ್ಯಂ ಸರ್ವಸಿದ್ಧಿ ಪ್ರದಾಯಕ ಗ್ರಹಾಣ ದೇವದೇವೇಶ ಗಣೇಶ ಪ್ರಿಯ ತಾಮ ಧ್ಯಾತ್ ಗಜಾನನಂ ದೇವಂ ತಪ್ತಕಾಂಚನ ಸುಪ್ರಭಂ ಗಜಾನನಂ ಚತುರ್ಭುಜಂ ಮಹಾಕಾಯಂ ಸೌರ್ಯಕೋಟಿ ಮಹಪ್ರಭಂ ಶ್ರೀ ಧ್ಯಾನಂ ಸಮರ್ಪಯಾಮಿ ஆனா ஆக்ச விஜேந்திரம் விநாயகேவா ஆனே அக்ராம் சமர்ஜம் மகா காயம் பூர்ணச்சந்திரம ஏகதந்தம்ணம் பூர்ணமோதகாரணம் விநாயகேவா ஆசனர்த்தே அக்ராம் சமர்மி தண்டு पादयो पाद्यं समर्पयामि ಅಂತ ಹೇಳಿ ಗಣಾ ದೀಪ ನಮстеಸ್ತು ಸರ್ವ ಸಿದ್ಧಿಕರ್ ಪ್ರಭೋ ಪಾದ್ಯಂ ಗ್ರಹಾನ್ ದೇವೇಷ ಅಸುರ ವಸುರสุಪೂಜಿತಂ ಶ್ರೀ ಸಿದ್ಧಿ ವಿನಾಯಕ ದೇವತಾಭ್ಯಮಃ ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಗಜಾನನ ಮಹಾಕಾಯ ನಾಗ ಯಜ್ಞೋಪವೀತಿನೇ ಸೌರ್ವ ಕೋಟಿ ಪ್ರತಿಕಾш ಗ್ರಹಾಣಾರ್ಘ್ಯಂ ನಮೋಕ್ತೇ ಸಿದ್ಧಿ ವಿನಾಯಕ ದೇವತಾಭ್ಯಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದೇ ಸರ್ವಸಿದ್ಧಿ ಪ್ರದಾಯಕ ಮಯ ಶ್ರೇಷ್ಠ ಗ್ರಹಾಣ ಆಚಮನೀಯಂ ಅಂದ್ರೆ ಓಕೆ ಆಚಮನೀಯಂ ಸಮರ್ಪಿಯಾ ಕುಡಿಲಿಕ್ಕೆ ನೀರು ಅಂತ ಹೇಳಿ ತೆಗೆದುಕೊಂಡು ಪ್ರೋಕ್ಷಣೆಯನ್ನ ಮಾಡಿ ಸ್ನಾನವನ್ನ ಮಾಡಿಸ್ಬೇಕು ನಂತರ ಸ್ನಾನ ಪ್ರೋಕ್ಷಣೆ ಮಾಡಿದ್ರೆ ಸಾಕು ನಂತರ ತರ್ಕ ಸ್ನಾನ ಅಂತಂದು ಪಂಚಾಮೃತ ಅಭಿಷೇಕ ಸ್ನಾನ ಮಾಡಿಸ್ಬೇಕು ನಂತರ ಶುದ್ಧ ಹೋದಕ ಸ್ನಾನ ಅಂತ ಹೇಳಿ ಗಂಗಾಧಿ ಸಲಿಲಶುದ್ಧಂ ಸುವರ್ಣ ಕಲಶೆ ಸ್ಥಿತ ಪರಿಮಳಹಿ ಸ್ಥಾಪಯಾಮಿ ಗಣೇಶ ವಿರದಾನನಾಯ ನಮಃ ಸ್ನಾನಂ ಸಮರ್ಪೆಯಂತ ಹೇಳಿ ಸ್ನಾನವನ್ನ ಮಾಡಿಸಿ ಗೆಜ್ಜೆ ವಸ್ತ್ರವನ್ನು ಹರಿಸ್ಬೇಕು ಅಲ್ಲಿ ಚಂದ್ರನಿಗೂ ಕೂಡ ರೇವತಿ ಸಹಿತ ಚಂದ್ರದೇವತಾಭಿ ನಮ ಆಹ್ವಾನಾರ್ಥೆ ಅಕ್ಷರಂ ಸಮರ್ಪಿಯಾಮಿ ಅಂತೇಳಿ ಚಂದ್ರನಿಗೂ ಸಹಿತ ಅಕ್ಷತೆಯನ್ನು ಹಾಕಿ ಆಹ್ವಾನಾರ್ಥೆ ಅಕ್ಷರಾಂಶ ಆಸನಾರ್ಥೆ ಅಕ್ಷ ಪಾದಯವ ಪಾದ್ಯಂ ಸಮರ್ಪಿ ಎಲ್ಲವನ್ನ ಆ ಚಂದ್ರನಿಗೂ ಮಾಡಬೇಕು ರೋಹಿಣಿ ಸಹಿತ ಚಂದ್ರಯುತ್ತಮ್ಮ ಅಂತ ಹೇಳಿ ನಂತರ ಅವನಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಈ ರೀತಿಯಾಗಿ ಗಣಪತಿಗೂ ಗೆಜ್ಜೆ ವಸ್ತ್ರ ಮತ್ತು ಚಂದ್ರನಿಗೂ ಗೆಜ್ಜೆ ವಸ್ತ್ರವನ್ನ ಏರಿಸಿದ್ಮೇಲೆ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ನಂತರ ಅಷ್ಟಗಂಧವನ್ನ ಏರಿಸಬೇಕು ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನ ನೀಟಾಗಿ ಇರಿಸ್ಬೇಕು ಈ ರೀತಿಯಾಗಿ ಅರಿಶಿನ ಗಂಧ ಅಕ್ಷತೆಯನ್ನು ಎಲ್ಲ ಮೇಲೆ ಇಪ್ಪತ್ತೊಂದು ಕರ್ಕೆಯನ್ನು ಇರಿಸ್ಬೇಕು நானாவிதா திவ்யா புஷ்பாணி பிரதிகிரியதா உமாசுதாய நம புஷ்பை சம்பூஜையாமி அந்த புஷ்பன்ன இசி இன்னும் நாம்த்தணபதி ஹூலு ஹூன்ன இரஸ் இருக்கும் ஓம் சுமுகாய நம ஓம் ஏகதந்தாய நம ஓம் கபிலாய நம ஓம் கஜகர்ணாய நம ஓம் லம்போதராய நம ஓம் வித்தாய நம ஓம் விஜாயாய் நம ஓம் கணாதிபாய நம ஓம் மகேதவய நம ஓம் கணாட்சாய நமாம் ஓம் பால்ச்சந்திராய நம ಓಂ ಗಜಾನಾಯನ ಮಹಂ ಓಂ ಸಂಕಷ್ಟ ಹರ ಗಣೇಶ್ವರ ಯ ನಮಃ ಅಂತ ಹೇಳಿ ಹನ್ನೆರಡು ನಾಮಗಳನ್ನು ಹೇಳ್ತಾ ಹೂವುಗಳನ್ನ ಏರಿಸಬೇಕು ನಂತರ ಗಣಪತಿಗೆ ಧೂಪ ದೀಪ ನೈವೇದ್ಯವನ್ನು ಮಾಡಿಕೊಳ್ಬೇಕು ಗಣಪತಿಗೆ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಬೇಕು ಚಂದ್ರನಿಗೆ ಸಕ್ರೆ ನೈವೇದ್ಯವನ್ನು ಮಾಡಿಕೊಳ್ಬೇಕು ಸಕ್ರೆ ನೈವೇದ್ಯ ಆದಮೇಲೆ ಗಣಪತಿಗೆ ಹತ್ತು ಗರಿಕೆಯನ್ನು ಏರಿಸಬೇಕು ಅದರ ವಿಶೇಷವಾಗಿ ಇದು ಹರಿಕೆಯ ಒಂದು ಗರಿಕೆ ಅಂತಲೇ ಹೇಳ್ತೀವಿ ಈ ಹತ್ತು ನಾಮಗಳನ್ನ ಹೇಳ್ತಾ ಗರಿಕೆಯನ್ನು ಇರಿಸಿದ್ರೆ ಮನದ ಇಷ್ಟಾರ್ಥಗಳು ಬೇಗ ಅಂತ ಹೇಳಿ ಹತ್ತು ಗರಿಕೆ ನಾಮಗಳನ್ನ ಹೇಳ್ತಾ ಹೋಗ್ತೇನೆ ನೀವು ಇರಿಸ್ಕೋತಾ ಹೋಗ್ರಿ ओम तो गुणालिपय नम दुर्वायुगम पूजया उमापुत्रा नम दुर्वायुग्रम पूजयामी ककुवाहनाय नम दुर्वायुग्रम पूजया विनायकाय नम दुर्वायुग्रम पूजयामी ईशपुत्रा नुर्वायुग्रम पूजयामी सर्वसीप्रदायय नम दुर्वायुग्रम पूजया एककदंताय नम दुर्वायुग्रम पूजयामी इपभाय नुर्वायुग्रम पूजया मूषकवाहनाय नम दुर्वायुग्रम पूजया कुमरगुर्व नम दुर्वायुग ಈ ರೀತಿಯಾಗಿ ಅನ್ನ ಏರಿಸಿದ ಮೇಲೆ ನಂತರ ಮಂತ್ರಪುಷ್ಪವನ್ನು ಹಾಕಬೇಕು ಶಕ್ರಾದಿ ಬಿ ಪೂಜಿತಾಯ ನಮಃ ಮಂತ್ರಪುಷ್ಪ ಸಮರ್ಪಯಾಮಿ ಪ್ರದಕ್ಷ ಸಂಸ್ಕಾರವನ್ನು ಮಾಡಿಕೊಳ್ಬೇಕು ನಂತರ ಆ ಸಾಯಂಕಾಲ ಸಮಯದಲ್ಲಿ ಪ್ರಸನ್ನ ಆರ್ಘ್ಯವನ್ನು ಕೊಡಬೇಕು ಪೂಜೆ ಎಲ್ಲ ಮುಗಿದ ಮೇಲೆ ರಾತ್ರಿ ಸಮಯದಲ್ಲಿ ಪ್ರಸನ್ನಾರ್ಘ್ಯವನ್ನು ಕೊಡಬೇಕಾಗ್ತದೆ ಮುಂದಿನ ವಿಡಿಯೋದಲ್ಲಿ ಪ್ರಸನ್ನಾರ್ಘ್ಯವನ್ನು ಹೇಳ್ಕೊಡ್ತೀನಿ ವಿಶೇಷವಾಗಿ ನಾವು ಪೂಜೆ ಒಂದು ಸ್ತೋತ್ರದ ಮತ್ತೆ ಕಥೆಯನ್ನ ಮುಂದಿನ ವಿಡಿಯೋದಲ್ಲಿ ಒಂದು ಕಥೆ ಹೇಳ್ತೀನಿ ಮತ್ತು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ ಜೊತೆಗೆ ಪ್ರಸನ್ನಾರ್್ಯವನ್ನು ಹೇಳ್ಕೊಡ್ತೀನಿ ಪೂರ್ಣ ವಿವರವಾಗಿ ಸರಿಯಾಗಿ ಪೂಜೆಯನ್ನು ಮಾಡ್ರಿ ಪೂರ್ಣ ಆಗ್ತದ ಈಗ ಕೈ ಮುಗಿದು ಪೂಜೆ ಸಮರ್ಪಣವನ್ನು ಮಾಡಬೇಕು ಬೆಳಗಿನ ಪೂಜೆಯನ್ನು ಸಮರ್ಪಣೆ ಮಾಡಬೇಕು ಶ್ರೀ ಸಂಕಷ್ಟ ಹರ ಗಣೇಶ್ವರ ಎನ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಮರ್ಪಯಾಮಿ ಪೂಜಾಂ ಸಮರ್ಪಯಾಮಿ ಹೇಳಿ ಅಕ್ಷತೆಯನ್ನು ಹಾಕಿ ಅನೇನ ಕೃತ ಪೂಜನೇನ ಶ್ರೀಮನ್ ಮಹಾಗಣಪತಿ ದೇವತಾ ಭಿಮ ಪ್ರಿಯತಾಮ್ ಅಂತ ಹೇಳಿ ಅಕ್ಷತೆಯನ್ನು ನೀರು ಹಾಕ್ಕೊಂಡು ಬಿಡಬೇಕು ಈ ರೀತಿಯಾಗಿ ಬೆಳಗಿನ ಪೂಜೆಯನ್ನು ಮಾಡಿ ಮತ್ತೆ ಸಾಯಂಕಾಲ ಸಮಯದಲ್ಲಿ ಒಂದು ಪೂಜೆಯನ್ನು ಮಾಡಬೇಕಾಗ್ತದ ಪ್ರಸನ್ನಾರ್ಥವನ್ನು ಕೊಡಬೇಕು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ಒಂದು ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ ನಮಸ್ಕಾರ